Pro kabaddi season ten ನಲ್ಲಿ tamil talaivas ಪುಟಿದೆದ್ದಿದೆ.
ನರೇಂದರ್ ಬೋನಸ್ ಸ್ಪೆಷಲಿಸ್ಟ್ ಕೂಡ ಆಗಿದ್ರು ಲಾಸ್ಟ್ ಸೀಸನ್ ಅಲ್ಲಿ. ಈ ಸೀಸನ್ ಅಲ್ಲಿ ಅಷ್ಟೊಂದ್ ಜನ ಪಾಯಿಂಟ್ ತರಕ್ಕಾಗಿಲ್ಲ, ಆದ್ರೆ ಈ ಮ್ಯಾಚ್ ಅಲ್ಲಿ ಆಗೋತ್ತಪ್ಪ.
ಹದಿನಾರು ಅಂಕಗಳ ಡಿಫರೆನ್ಸ್ ಅನ್ನ ಪಡ್ಕೊಂಡು ಅದ್ದೂರಿ ಅಂತರದಲ್ಲಿ ಗೆದ್ದಿರುವಂತದ್ದು tamil talaivas. ಮೊದಲ ಬಾರಿಗೆ ಈ ತರಹದ ಒಂದು ಜಯವನ್ನ ಕಂಡಿದೆ. ಪಾಯಿಂಟ್ಸ್ ಪಟ್ಟಿಯಲ್ಲಿ ಕೊನೆಯಿಂದ ಎರಡನೇ ಸ್ಥಾನ ಅಂದ್ರೆ ಹನ್ನೊಂದನೇ ಸ್ಥಾನದಲ್ಲಿದ್ದಂಥ tamil talaivas ಇಷ್ಟು ದೊಡ್ಡ ಅಂತರದಲ್ಲಿ ಗೆಲ್ಲುತ್ತೆ ಅಂತ ನಿರೀಕ್ಷೆನೆ ಮಾಡಿರಲಿಲ್ಲ. ಎಪ್ಪತ್ತೈದನೇ ಪಂದ್ಯ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಭರ್ಜರಿಯಾಗಿ ಈ ಪಂದ್ಯವನ್ನ ಜನ ಕೂಡ ಎಂಜಾಯ್ ಮಾಡಿದ್ರು. Patna pirates ಇವರು ಸೋಲೋ ಲಕ್ಷಣಗಳೇ ಇರಲಿಲ್ಲ, ಒಳ್ಳೆಯ ಟೀಮ್ ಆಗಿತ್ತು patna pirates. ಒಂದ್ ಕಡೆ ಸಚಿನ್ ಕ್ಯಾಪ್ಟನ್ ಆಗಿ ಒಳ್ಳೆ ರೇಡ್ ಮಾಡ್ತಾ ಇದ್ರು, ಆದ್ರೂ ಕೂಡ ಯಾಕೋ ಇವತ್ತಿನ ಪಂದ್ಯದಲ್ಲಿ ವಿಫಲ ಆದ್ರು ಅಂತ ಹೇಳ್ಬೋದು. ಸಚಿನ್ ನಾಲ್ಕೇ ರೇಡ್ ಪಾಯಿಂಟ್ ಅನ್ನ ತರೋದಿಕ್ ಸಾಧ್ಯ ಆಯ್ತು. ಇಲ್ಲಿ ಸುಧಾಕರ್ ಎಂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ರು. ಅವರು Tamil ಮೂಲದ ರೈಡರ್, ಆದ್ರೆ patna pirates ತಂಡದಲ್ಲಿದ್ದಾರೆ. tamil talaivas ತಂಡದಲ್ಲಿ ಅಜಿಂಕ್ಯ ಪವಾರ್ ಸಖತ್ತಾಗಿ ಆಡಿ ಸೂಪರ್ ಟೆನ್ ಗಳಿಸ್ಕೊಂಡ್ರು. ಎಂ ಅಭಿಷೇಕ್ ಇಲ್ಲಿ ಏಳು ಟ್ಯಾಕಲ್ ಪಾಯಿಂಟ್ಸ್ ಅನ್ನ ಪಡ್ಕೊಂಡಿದ್ದು ವಿಶೇಷವಾಗಿತ್ತು. ನರೇಂದರ್ ಅಷ್ಟೊಂದು ಸಪೋರ್ಟಿಂಗ್ ರೈಡರ್ ತರ ಇವತ್ತು ಆರು ಪಾಯಿಂಟ್ಸ್ ಅನ್ನ ತಗೊಂಡ್ರು. ಒಟ್ಟಾರೆ ನಲ್ವತ್ತೊಂದು ಪಾಯಿಂಟ್ಸ್ ಅನ್ನ tamil talaivas ತಗೋತು. ಹದಿನಾರಕ್ಕೂ ಹೆಚ್ಚು ಪಾಯಿಂಟ್ಸ್ ತಗೊಂಡಿದ್ದು ಬರೀ ಡಿಫೆನ್ಸ್ ಅಲ್ಲೇ ಟ್ಯಾಕಲ್ ಮಾಡ್ಕೊಂಡೇ ತಗೊಂಡ್ರು. ಅಷ್ಟರ ಮಟ್ಟಿಗೆ ಅದ್ಭುತವಾದ ಟ್ಯಾಕಲ್ ಕೋಟೆಯನ್ನ ಕಟ್ಕೊಂಡಿದ್ರು. patna pirates ಯಾಕೋ ಟ್ಯಾಕಲ್ ಅಲ್ಲಿ ಅದ್ಭುತವಾಗಿ ಆಡ್ತಿದ್ದವರು ಫೇಲ್ ಆಗಿ ಹೋದ್ರು. ಅಜಿಂಕ್ಯ ಪವಾರ್ ಪದೇ ಪದೇ ರೇಡ್ ಮಾಡ್ಕೊಂಡು ಪಾಯಿಂಟ್ಸ್ ಅನ್ನ ತಗೊಂಡ್ ಬಂದ್ರು, tamil talaivasನ ಗೆಲ್ಲಿಸ್ಕೊಟ್ರು. ಇನ್ನ ಎಂ ಅಭಿಷೇಕ್ ಮಾಡಿದಂತ ಟ್ಯಾಕಲ್ ನಿಂದಾಗಿ patna pirates ಮಗುಚಿ ಬಿತ್ತು. ಅವರನ್ನ ರೇಡ್ ಪಾಯಿಂಟ್ಸ್ ಅನ್ನು ತಗೊಳ್ಳಕ್ಕೆ ಬಿಡ್ಲಿಲ್ಲ. ಒಟ್ಟಾರೆ ಎಪ್ಪತ್ತೈದನೇ ಪಂದ್ಯದಲ್ಲಿ ಭರ್ಜರಿಯಾದ ಗೆಲುವನ್ನ ಪಡ್ಕೊಂಡಿದ್ದು tamil talaivas. ಪಾಯಿಂಟ್ಸ್ ಪಟ್ಟಿಯಲ್ಲಿ ಕೊನೆಯಲ್ಲಿದ್ದವರು ನಿಧಾನಕ್ಕೆ ಮೇಲೆ ಏರೋದಕ್ಕೆ ಶುರು ಮಾಡಿದ್ದಾರೆ. ಸದ್ಯದಲ್ಲೇ bengalore bulls ಅನ್ನ ಮೀರಿ tamil talaivas ಇದೇ ರೀತಿ ಆಟ ಆಡಿದ್ರೆ ಮೇಲ್ ಹೋದ್ರೂ ಕೂಡ ಅಚ್ಚರಿ ಇಲ್ಲ.